ಬಸವ ಮಹಾಪುರಾಣವನ್ನ ಕೇಳಿದ್ದೀರ. ಈಗ ಸಮಯ ಒಂದು ಗಂಟೆ ಆಗೈತಿ. ಈ ಒಂದು ಗಂಟೆ ಅಂತಂತಂದ್ರೆ ಎಲ್ಲರಿಗೆ ಎದರ ಸಮಯ ಅಂತ ನನಗಿಂತ ಚಂದ ನಿಮಗ ಗೊತ್ತೈತಿ. ಕೆಟ್ಟ ಬಿಸಿಲಾಗಿ ಎರಿವಲ ನೋಡಬಾರ್ದಂತ, ಹೊಟ್ಟೆ ಹಸ್ದ ಮಂದಿಗೆ ಉಪದೇಶ ಮಾಡಬಾರ್ದು ಅಂತ ಹೇಳ್ತಾರೆ ಹಿರಿಯರೆಲ್ಲ ನಿಮ್ಮಂಥವ್ರು. ಆದರೂ ಈ ಗೌಡವಾಡ ಗ್ರಾಮದೊಳಗಡೆ ಇಷ್ಟೊತ್ತು ತನನು ಇನ್ನೂ ಒಂದು ನಲ್ವತ್ತರಿಂದ ಐವತ್ತು ನಿಮಿಷ ಅಥವಾ ಒಂದು ತಾಸು ತನಕ ಕಾರ್ಯಕ್ರಮ ಆಗಬಹುದು ಭವಿಷ್ಯ. ಅಲ್ಲಿ ತನನೂ ಕೂಡ ತಾವೆಲ್ಲರೂ ಕೂಡ ಅದೇ ಸಮಾಧಾನ, ಅದೇ ಶಾಂತಿ, ಅದೇ ಕೇಳುವಿಕೆಯ ಭಾವದೊಳಗಡೆ ಕುತ್ಕೊಂಡಿದ್ದೀರಾ ಅಂತಂತಂದ್ರೆ ಇದು ನಿಜವಾದ ಕೇಳುವ ಭಕ್ತರ ಲಕ್ಷಣ ನಮ್ಮ ಗೌಡವಾಡ ಗ್ರಾಮದೊಳಗಡೆ ಅಂತಕ್ಕಂಥದ್ದನ್ನ ಹೃದಯ ತುಂಬ ಹೇಳಕ್ ಹೆಮ್ಮೆ ಅಂತ ಅನ್ಸುತ್ತೆ. ಆ, ಕಾರಣ ಏನು ಅಂತಂತಂದ್ರೆ, ಶ್ರಾವಣ ಮಾಸ ಅಂತಂದ್ರೆ ಕೇಳೋದು ಅಂತ. ಏನ್ ಕೇಳ ಹಂಗಾರೆ ಏನ್ರಿ ಸ್ವಾಮಿಗಳ ಉಳಿದು ಹನ್ನೆರಡು ತಿಂಗಳು ನಾವೇನ್ ಕೇಳಂಗಿಲ್ಲೇನ್ರಿ ಅಂತ ಕೇಳ್ತೀವಿ. ನಮ್ಮ ಬಾಳ್ವೆದ ಅದ ಇದ ಊರು ಉಸಾಬರಿ, ಅವ್ರದ್ದು ಹಂಗಾತ ಹಿಂಗಾತ, ಅವ್ರು ಅದನ್ನು ಮಾಡಿಸ್ಯಾರ, ಇವ್ರು ಇದನ್ನು ಮಾಡಿಸ್ಯಾರ, ಅವ್ರು ನನ್ನ ಅಲ್ಲಿ ಕರ್ದಲ್, ಮನೆ ಓಪನಿಂಗ್ ಕರ್ದಲ್, ಲಗ್ನಕ್ಕೆ ಕರ್ದಲ್, ಹಂಗಾತ್ ಹಿಂಗಾತ್, ಲಗ್ನಕ್ಕೆ ಹೋದ್ರು ಸಾಡಿ ತಂದಾರ, ಅಂಥದೈತ್ ಅಂಥದೈತ್ ಇಂಥದೈತ್ ಅಂತ ನೀವು ಮಾತಾಡ್ತಿರ್ತೀರ. ನಿಮ್ಮ ಮನ್ಯಾಗಿನ ಮಂದಿ ಪಾಪ ಹೊಲ್ದಾಗ ಏನ್ ಬಿತ್ತ್ಯಾರ, ಏನ್ ಬೆಳೆದಾರ, ಅದ್ ಎಷ್ಟ್ ಎತ್ತರ ಬೆಳೆದತ್ತ ಅದು ಚಿಂತಿರಲ್ಲ ಅವಕ್ಕ. ಯಾವ ಸರ್ಕಾರ ಬರ್ತೈತಿ, ಯಾರು ಎಲ್ಲಿ ಕುಂದಿರ್ತಾರ, ಯಾರು ಎಲ್ಲಿ ಮಾತಾಡ್ತಾರ, ಯಾರು ಎಲ್ಲಿ ಫಂಕ್ಷನ್ ಮಾಡ್ತಾರ, ಅದ್ರದ್ದು ದೊಡ್ಡ ಟೆನ್ಷನ್ ಇರ್ತೈತ ಅವಕ್ಕ. ಇನ್ ನಮ್ದೆಲ್ಲ ಬಿಟ್ಟು ಊರ್ ಉಸಾಬರಿ, ಊರ ಅದ ಇದ ಕೇಳ್ಕೊಂತ ನಾವೆಲ್ಲ ಕಳೆದಿರ್ತೇವೆ. ಆತ್ಮಚಿಂತನೆ, ಪರಮಾತ್ಮನೊಳಗಡೆ ಆತ್ಮ ಲೀನ ಆಗೋದ್ರ ಬಗ್ಗೆ ಮನುಷ್ಯ ವಿಚಾರ ಮಾಡ್ತಿಲ್ಲ ಅನ್ನೋತಕ್ಕಂಥದ್ದು ಮುಂದೊಂದು ಕಾಲ ಬರ್ತೈತಿ ಅನ್ನೋ ಪರಿಜ್ಞಾನದಿಂದ ನಮ್ಮ ಹಿರಿಯರು ಏನು ಮಾಡಿದ್ರು, ಶ್ರಾವಣ ಮಾಸದ ಕೇಳ್ರಿಪ್ಪ. ಶ್ರಾವಣ, ಶ್ರವಣ ಅಂದ್ರೆ ಕೇಳೋದು, ಮಾಸ ಅಂದ್ರೆ ಒಂದು ತಿಂಗಳರ ಕೇಳ್ರಿ ಅಂತ ಮಾಡಿದ್ರು. ಕೆಲವು ಕಡೆ ಏನಾಗೈತಿ, ಈಗ ಒಂದ್ ತಿಂಗಳ ಕೇಳಕ್ ವಜ್ಜೆ ಆಗ್ಬಿಡತ್ ಮಂದಿಗೆ. ಆಮೇಲೆ ಅವಾಗೂ ನಿಮಗ್ ಕೇಳಕ್ಕಾಗಲ್ಲ ಅಂದ್ರೆ ಅಟ್ಲೀಸ್ಟ್ ನವರಾತ್ರಿಗೊಂದು ಒಂಬತ್ತು ದಿನಾರ ದೇವಿ ಮಹಾತ್ಮ ಕೇಳ್ರಿ, ಪ್ರವಚನ ಪುರಾಣಗಳನ್ನ ಕೇಳ್ರಿ ಅಂತ ಹಿರಿಯರು ಹೇಳಿದ್ರು. ಅದನ್ನು ತ್ರಾಸ ಭಾಳ ಆಗಾಕತಿ ಅಂತ ಒಂದಿಟ್ಟು ಮಂದಿ ಅನ್ನಕತ್ರ. ಆಯ್ತು ಹಂಗಾರೆ ಶಿವರಾತ್ರಿಗೆ ಒಂದ್ ದಿನಾರ ಜಾಗರಣೆ ಮಾಡ್ಕೊಂಡು ಒಂದ್ ಹನ್ನೆರಡು ತಾಸು ಗಪ್ ಕೂತು ಶಿವನಾಮ ಭಜನೆ ಶಿವನಾಮ ಸ್ಮರಣೆ ಮಾಡಪ್ಪ ಅಂತಂದ್ರ, ಏನ್ರಿ ರಾತ್ರಿ ಬೆಳತನ ಯಾಚ್ರೆ ಹಂಗಿರುದ್ರಿ ಅಂತ ಅವ್ರಿಗೆ ಅಂದ್ರು. ಮತ್ತ ಅವ್ರಿಗೂ ಮಿಕ್ಕಿತ್ತು ಏನಿಲ್ಲಪ್ಪ, ಹೋಳಿ ಹುಣ್ಣಿಮೆ ಮಾಡ್ತೀವಿ, ಹಂಗೆ ಹರ್ಕೊಂಡು ಹೋಗ್ಕೊಂತ ಅಡ್ಡಾಡ್ರಿ ಅಂತ ಮಾಡ್ಬಿಟ್ರು ಅವ್ರು. ಮತ್ತೆ ಯಾಕೆ ಇದನ್ನೆಲ್ಲ ಹೇಳ್ತೀವಿ ಅಂತಂದ್ರೆ, ಆತ್ಮ ಇದು ಎಲ್ಲಿಂದ ಬಂದೈತೆ ಅಲ್ಲಿಗೆ ಹೋಗ್ಬೇಕು. ಎಲ್ಲಿಂದ ಬಂದೈತಿ ಇದು? ಎಲ್ಲಾರು ಎಚ್ಚರ ಇದ್ರ ಇಲ್ಲ? ಹ್ಮ್, ಸಿದ್ಲಿಂಗಪ್ಪನ ಮುಂದೆ ಕೂತು ಬಸವಣ್ಣ ಕೂತ ಕೂತಿರಲ್ಲ ಹೊಸರು ಯಾವ ನಾ ಏನ್ ನಿಮ್ಮೂರಿಗೇನು ಹೊಸಬಲ್ಲ. ಆ ಈ ಬರೋದ್ ಬಿಟ್ಟು ಒಂದ್ ಸ್ವಲ್ಪ ದಿನ ಆಗಿರ್ಬೋದು, ಒಂದ್ ಯಾವ ನಾಲ್ಕೈದು ವರ್ಷ ಆಯ್ತು ಅಂತ ಭಾವಿಸ್ಕೊಳ್ತೀನಿ. ಅದಕ್ಕಿಂತ ಪೂರ್ವಿಯಾಗಿ ಬಂದಿದ್ದೆ.
ನಮ್ಮ ದೊಡ್ಡ ಗೌಡ್ರು ಇದ್ರು, ಭಾಳ ಗಟ್ಟಿ ಮನ್ಸು, ಅಟ ಸ್ಟ್ರಾಂಗ್ ಮನ್ಸು, ಉಗುಳ ಉಗುಳಾನೆ, ಯಾವ್ದು ನಾಳೆ ಅನ್ನೋದು ಇರಲಿಲ್ಲ ಅವ್ರ ಹತ್ರ. ಒಳ್ಳೆ ಪ್ರಾಮಾಣಿಕ ವ್ಯಕ್ತಿ. ಈ ಸಿದ್ಧಲಿಂಗೇಶ್ವರ ಮಠದ ಅಭಿವೃದ್ಧಿಗಾಗಿ ಬಹಳ ದುಡಿದ್ರು. ಈಗ ಅವ್ರ ಜಾಗದಾಗ ಅವರು ಮಗ ಮತ್ತೆ ಅವ್ರ ಗೆಳೆಯರ ಬಳಗೆಲ್ಲ ಮಾಡ್ಕೊಂಡು ಹೋಗಿದ್ದೆಲ್ಲ ಚಂದ ಮಾಡಿದ್ದು ಬಹಳ ಆನಂದ ಕೊಟ್ಟಿತ್ತು, ಖುಷಿ ಕೊಟ್ಟಿತ್ತು. ಆವಾಗ ನೋಡಿದ್ದಕ್ಕೆ ಸಿದ್ಧಲಿಂಗೇಶ್ವರ ಮಠಕ್ಕೆ, ಈಗ ನೋಡೋ ಸಿದ್ಧಲಿಂಗೇಶ್ವರ ಮಠಕ್ಕೆ ಅಜಗಜಾಂತರವಾಗಿ ವ್ಯತ್ಯಾಸ ಇದೆ. ಇದಕ್ಕೆ ಶ್ರಮ ವಹಿಸಿರ್ತಕ್ಕಂಥ ಎಲ್ಲ ಕೈಗಳಿಗೂ ಹೃದಯಗಳಿಗೂ ಅಡವಿ ಸಿದ್ಧೇಶ, ಸಿದ್ಧಲಿಂಗೇಶ, ಹಾನಗಲ್ ಕುಮಾರೇಶ ಒಳ್ಳೇದ್ ಮಾಡ್ಲಿ ಅವ್ರ ಕುಟುಂಬಗಳಿಗೆ ಅಂತಕ್ಕಂಥ ಹೃದಯಪೂರ್ವಕ ಹಾರೈಕೆಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ ನಾವು.